ಮಾರುತಿ ಕೃಷಿ ಉದ್ಯೋಗ್ ಅನ್ನೋ ಸಂಸ್ಥೆನ ನಾನು ಡಾಕ್ಟರ್ ನಾಗರಾಜ್ ಮಾರುತಿ ಕೃಷಿ ಉದ್ಯೋಗ ಅನ್ನೋ ಸಂಸ್ಥೆನ ಇಟ್ಕೊಂಡಿದ್ದೀನಿ. ನನ್ನ ಹೆಸರು ಡಾಕ್ಟರ್ ನಾಗರಾಜ್ ಅಂತ ಹೇಳಿ. ಸುಮಾರು 35 ವರ್ಷಗಳ ಸುದೀರ್ಘ ಸಂಶೋಧನೆಯಿಂದ ಈ ಒಂದು ಕೃಷಿ ಯಂತ್ರನ ನಾನು ಬಳಕೆಗೆ ತಂದಿದ್ದೀನಿ. ಇದು ರೈತರಿಗೆ ಬಹಳಷ್ಟು ಉಪಯೋಗ ಆಗುವಂಥ ಯಂತ್ರ ಇದು. ಯಾಕೆಂದರೆ ರೈತರಿಗೆ ಏನು ಬೇಕು ಅನ್ನೋದನ್ನು ನಾನು ಮನಗಂಡು, ನಾನೇ ಒಬ್ಬ ರೈತನಾಗಿ ರೈತರಿಗೆ ಆಗತಕ್ಕಂಥ ಸಮಸ್ಯೆಗಳು, ರೈತರಿಗೆ ಬೇಕಾಗಿರ್ತಕ್ಕಂಥ ಅನುಕೂಲಗಳನ್ನ ಎಲ್ಲ ಪರಿಗಣನೆ ಮಾಡಿ ಈ ಯಂತ್ರ ನಾನು ಆವಿಷ್ಕಾರ ಮಾಡಿದೆ. ಇದು ಬಹುಪಯೋಗಿ ಯಂತ್ರ. ಇದು ಬಹು ಬಹುಪಯೋಗಿ ಯಂತ್ರ ಅಂದರೆ ರೈತನಿಗೆ ಏನೆಲ್ಲ ಕೆಲಸಗಳಾಗಬೇಕು. ಈಗ ಉಳುಮೆ ಮಾಡ್ಬೇಕಾದ್ರೆ ಟ್ರ್ಯಾಕ್ಟರ್ ಬೇಕು, ಈ ಮಿಷಿನ್ ಉಳುಮೆ ಮಾಡೋದು. ಸೊ ಕಳೆ ತೆಗಿಬೇಕು, ಬೇರೆ ಬೇರೆ ಲೇಬರ್ಗಳು ಬೇಕು, ಅದು ಅವಶ್ಯಕತೆ ಇಲ್ಲ. ಇದು ಕಳೆ ತೆಗೆಯೋದು, ಬೇಸಾಯ ಮಾಡೋದು, ಆಮೇಲೆ ಬಿತ್ತನೆ ಮಾಡೋದು, ಆಮೇಲೆ ಹಾರ್ವೆಸ್ಟಿಂಗ್ ಕೆಲವು ಗಡ್ಡೆ ಕಾಯೋದ್ರಿಂದ ಗೆಣಸು ಮತ್ತು ಇದು ಆಲೂಗಡ್ಡೆ ಇಂಥೆಲ್ಲ ಇದು ಹಾರ್ವೆಸ್ಟ್ ಮಾಡ್ಬೋದು. ಇದು ಎಲ್ಲ ರೀತಿ ಕೆಲಸ ಬರೋದಂಥ ಯಂತ್ರ ಇದು. ಇದು ಎಷ್ಟು ಬಹುಪಯೋಗಿ ಅಂದರೆ ಇದರಲ್ಲಿ ಕಳೆ ಇದು ಯಾವುದು ನೀರೆತ್ತೋ ಸಲಕರಣೆ ಉಪಯೋಗಿಸ್ಕೋಬೋದು, ಸಿಂಪರಣಾ ಯಂತ್ರನ ಉಪಯೋಗಿಸ್ಕೋಬೋದು. ಆಮೇಲೆ ಚಾಪ್ ಕಟ್ರ್ ಅಂತೇಳಿ ನಿಮಗೆ ಯಾವುದು ಈ ಕೃಷಿ ತ್ಯಾಜ್ಯವನ್ನು ನುಣ್ಣಿಗೆ ಪುಡಿ ಮಾಡಿ ಭೂಮಿಗೆ ಸೇರಿಸೋದ್ರಿಂದ ಸಾವಯವ ಕೃಷಿಗೆ ಪೂರಕವಾಗಿರುತ್ತೆ. ಆಮೇಲೆ ಇದರಲ್ಲಿ ಗಾಳಿ ತೂರೋದು ಒಂದು ಫ್ಯಾನ್ ಹಾಕೋಬೋದು, ಹಾಲಿಂಡೋ ಯಂತ್ರನೂ ಅಳವಡಿಸ್ಕೋಬೋದು, ವಿದ್ಯುತ್ ಶಕ್ತಿ ಮನೆಗೆ ಆಗುವಂಥ ವಿದ್ಯುತ್ ಶಕ್ತಿಯನ್ನು ತಯಾರು ಮಾಡ್ಕೋಬೋದು. ಆಮೇಲೆ ಇನ್ನೂ ಹಲವಾರು ಉಪಕರಣಗಳನ್ನ ಇದನ್ನ ಅಡಾಪ್ಟ್ ಮಾಡಿಕೊಂಡು ಈ ಯಂತ್ರನ ಬಳಸ್ಕೋಬೇಕು. ಇದರಲ್ಲಿ ವಿಶ್ವದಲ್ಲೇ ಮೊಟ್ಟ ಮೊದಲನೇದಾಗಿ ಆರ್ಗ್ಯಾನಿಕ್ ಟಿಲ್ಲಿಂಗ್ ಅನ್ನೋದು ಈ ಯಂತ್ರದಿಂದ ಬರ್ತಾ ಇದೆ. ಆರ್ಗ್ಯಾನಿಕ್ ಟಿಲ್ಲಿಂಗ್ ಅಂತ ನಿಮ್ಗೆ ತಮಗೆ ಗೊತ್ತಿರ್ಬೋದು. ಇಡೀ ವಿಶ್ವ ಇವತ್ತು ಈಗಿನ ದಿನಗಳಲ್ಲಿ ಆರ್ಗ್ಯಾನಿಕ್ ಫಾರ್ಮಿಂಗ್ ಕಡೆ ಹೋಗ್ತಾ ಇದೆ. ಅಂದರೆ ಸಾವಯವ ಕೃಷಿ ಕಡೆ ಎಲ್ಲರ ಒಲವು ಇದೆ. ಈಗ ಸಾವಯವ ಕೃಷಿಗೆ ಸಾವಯವ ಉಳುಮೆ ಬಹಳ ಮಹತ್ವವಾದ ಬೇಕಾಗ್ತದೆ. ಇದು ನನ್ನ ಸುದೀರ್ಘ ಸಂಶೋಧನೆಯಿಂದ ಈ ಯಂತ್ರವು ಸಾವಯವ ಉಳುಮೆಗೆ ಯೋಗ್ಯವಾಗಿ ಬಳಕೆ ಮಾಡೋ ರೀತಿಯಲ್ಲಿ ನಾನು ತಯಾರು ಮಾಡಿ ಇಟ್ಟಿದ್ದೀನಿ. ಇದನ್ನು ಬಳಕೆ ಮಾಡ್ಕೊಂಡಿದ್ದಾರೆ ಸಾಕಷ್ಟು ಜನ, ತುಂಬಾ ರೈತರು ಅಭಿವೃದ್ಧಿ ಪಟ್ಟಿದ್ದಾರೆ. ಒಬ್ಬ ವಿಷ ಕುಡಿಯೋ ಮಟ್ಟದಲ್ಲಿರ್ತಕ್ಕಂಥ ರೈತನು ಈ ಯಂತ್ರ ತಗೊಂಡ ಮೇಲೆ ಅವನು ತುಂಬಾ ಅನುಕೂಲ ಪಟ್ಟಿದ್ದಾನೆ. ಆಮೇಲೆ ಅಂಗವಿಕಲರು ಕೂಡ ಈ ಯಂತ್ರನ ಸರಳವಾಗಿ ಉಪಯೋಗಿಸ್ತಾರೆ. ಅಂಗವಿಕಲ ಒಂದು ಕೈಯೇ ಇಲ್ಲ, ಆತನು ಕೂಡ ಇಲ್ಲಿ ಕೆಲಸ ಮಾಡಿ ಅಭಿವೃದ್ಧಿ ಪಡ್ತಾ ಇದ್ದಾರೆ. ಆಮೇಲೆ ಮಹಿಳೆಯರು ಕೂಡ ಸ್ವಂತವಾಗಿ ಈ ಯಂತ್ರನ ಉಪಯೋಗಿಸ್ಕೊಂಡು ಕೆಲಸ ಮಾಡೋ ನಿಟ್ಟಲ್ಲೇ ಇದಾಗ್ತದೆ. ಇದು ಕೃಷಿ ಇಲಾಖೆ ಮತ್ತು ತೋಟಗಾರಿಕೆ ಇಲಾಖೆಗಳಲ್ಲಿ ಸಹಾಯಧನನೂ ಸಿಗುತ್ತೆ. ಇದಕ್ಕೆ ಈ ಯಂತ್ರದ ಆವಿಷ್ಕಾರಕ್ಕೆ ನನಗೆ 2021ರಲ್ಲಿ ರಾಜ್ಯೋತ್ಸವ ಪ್ರಶಸ್ತಿನ ಗಳಿಸಿದ್ದೆ. ಈಗ ಸಾಲ್ಮರ ತಿಮ್ಮಕ್ಕ ಹಸ್ತಂಗತ ಆಗಿದ್ದಾರೆ, ಅವರ ಅವಾರ್ಡು ನನಗೆ ಸಿಕ್ಕಿದೆ. ಆಮೇಲೆ APJ Abdul Kalam innovation award ಸಿಕ್ಕಿದೆ. ಇನ್ನೂ ಅದು ಮಣ್ಣಿನ ಮಗ ಅವಾರ್ಡ್ ಇಂಥವೆಲ್ಲ ಸಿಕ್ಕಿದೆ. ಸೊ ಈ ಒಂದು ಸಂಶೋಧನೆಗೆ ಸಾಕಷ್ಟು ಪುರಸ್ಕಾರಗಳು ಸಿಕ್ಕಿದೆ, ರೈತರಿಂದ ಒಳ್ಳೆ ಅಭಿಪ್ರಾಯನೂ ಬಂದಿದೆ. ಈ ಯಂತ್ರವು ಸುಮಾರು 25 ವರ್ಷಗಳಿಂದನೂ ರೈತರ ಹತ್ರ ಕೆಲಸ ಮಾಡ್ತಾ ಇದೆ. ಇದು ಹೆವಿ ಡ್ಯೂಟಿ ಥರ ನಾನು ಮಾಡಿದ್ದೇನೆ. ಒಬ್ಬ ರೈತನಿಗೆ ಏನೆಲ್ಲ ಬೇಕು ಅದನ್ನೇ ನಾನು ಸಂಶೋಧನೆ ಮಾಡಿದ್ದೀನಿ. ಈ ವೀಲ್ಗಳನ್ನ ಅಗಲ ಮಾಡೋದು, ಎಲ್ಲ ಥರದ ಸಾಲು ಬೆಳೆಯಲು ಕೆಲಸ ಮಾಡೋ ರೀತಿಯಲ್ಲಿ ಇದು ಮಾಡ್ತಾ ಇದ್ದೀನಿ. ಇದು ಮಾಡೋದ್ರಿಂದ ರೈತನಿಗೆ ಉತ್ತಮವಾದ ಆದಾಯ ಬರ್ತಾ ಇದೆ. ಇದೇನಪ್ಪ ಅಂದ್ರೆ ರೈತನಿಗೆ ಈಗ ಎಲ್ಲ ರೈತರು ಸಾಮಾನ್ಯವಾಗಿ ಉತ್ಪಾದನೆಗೆ ಆದ್ಯತೆ ಕೊಡ್ತಾ ಇದ್ದಾರೆ, ಬಟ್ ಯಾರು ಉತ್ಪಾದಕತೆಗೆ ಆದ್ಯತೆ ಕೊಡ್ತಾ ಇಲ್ಲ. ಉತ್ಪಾದಕತೆಗೆ ಯಾವ ರೈತ ಉತ್ಪಾದಕತೆಗೆ ಆದ್ಯತೆ ಕೊಡ್ತಾನೋ ಅವನು ಆತ್ಮಹತ್ಯೆ ಮಾಡ್ಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ. ಈಗ ನಮ್ಮ ಸಾಕಷ್ಟು ಜನ ರೈತರು ಆತ್ಮಹತ್ಯೆ ಮಾಡ್ಕೊಳ್ತಾ ಇರೋದು ಉತ್ಪಾದಕತೆಯನ್ನ ಗಣನೆ ತೆರೆದ ಇರೋದು, ಬರೀ ಉತ್ಪಾದನೆಗೆ ಅವರು ಕೇಂದ್ರೀಕೃತವಾಗಿ ಉತ್ಪಾದನೆಗೆ ಕಡೆಗಣನೆ ಮಾಡಿದ ತಕ್ಷಣ ಆತ್ಮಹತ್ಯೆ ಮಾಡ್ಕೊಳ್ಳೋದ್ರಲ್ಲಿ ಇದೇ ಇಲ್ಲ. ಸೊ ಈ ಥರ ಹೇಳಿದ್ದೇನೆ, ಈ ಯಂತ್ರವು ಉತ್ಪಾದಕತೆಗೆ ಬಹಳ ಪೂರಕವಾದ ಯಂತ್ರ. ಲೇಬರ್ ಉಳಿತಾಯ ಮಾಡುತ್ತೆ, ದೊಡ್ಡ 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 ಟ್ರ್ಯಾಕ್ಟರ್ಗಳ ಇನ್ವೆಸ್ಟ್ಮೆಂಟ್ ಮಾಡೋದು ಕಡಿಮೆ ಆಗುತ್ತದೆ. ಆಮೇಲೆ ಬಹಳ ಇಂಪಾರ್ಟೆಂಟ್ ಅಂದ್ರೆ ಸಕಾಲದಲ್ಲಿ ನೀವು ಎಲ್ಲ ಇದನ್ನ ಕಳೆ ತೆಗೆಯೋದು, ಬೇಸಾಯ ಮಾಡೋದು ಎಲ್ಲ ಮಾಡೋದ್ರಿಂದ ನಿಮಗೆ ಸಾಕಷ್ಟು ಅನುಕೂಲ ಇದಾಗ್ತದೆ. ಸೊ ಇದನ್ನ ರೈತರು ಸದ್ಬಳಕೆ ಮಾಡ್ಕೋಬೇಕು, ಇನ್ನು ಹೆಚ್ಚಿನ ರೀತಿಯಲ್ಲಿ ಬಡಬೇಕು ಅನ್ನೋದು ನನ್ನ ಉದ್ದೇಶ ಆಗಿದೆ. ಇದು ನಿರಂತರವಾಗಿ ನಿರಂತರವಾಗಿ ರೈತರಿಗೆ ಅನುಕೂಲ ಮಾಡುವಂಥ ಯಂತ್ರ ಅಂತೇಳಿ ನಾನು ಭಾವಿಸ್ತಾ ಇದ್ದೀನಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಂದು ಮೊಬೈಲ್ ನಂಬರು
ಅಲ್ಲಲ್ಲ, ಏನೋ ಕೇಳ್ತಾರೆ ಯಾರೋ.
8618693986.
ಯೂಟ್ಯೂಬ್ ಚಾನಲ್ಗೆ
ಇಲ್ಲಿಗೆ ನೀವು ಸಂಪರ್ಕ ಮಾಡಿ ಇನ್ನು ಹೆಚ್ಚಿನ ವಿಷಯಗಳನ್ನು ನಾವು ತಿಳಿಪಡಿಸ್ತೀವಿ.
ಎಕ್ಸ್ಪ್ಲೇನ್ ಮಾಡ್ತೀರಾ?
ಆಮೇಲೆ ಕಬ್ಬಿನಲ್ಲಿ ಕೆಲಸ ಮಾಡೋದ್ರಿಂದ ಇಳುವರಿನಲ್ಲಿ 10ರಿಂದ 15 ಟನ್ ಎಕ್ಸ್ಟ್ರಾ ತಗೊಳ್ತಾ ಇದ್ದೀವಿ. ತೆಂಗಿನಲ್ಲಿ ಟ್ರ್ಯಾಕ್ಟರ್ ಬಳಕೆ ನಿಲ್ಲಿಸಿ ಇದ್ರಲ್ಲಿ ಕೆಲಸ ಮಾಡೋದ್ರಿಂದ ಉತ್ತಮವಾದ ಇಳುವರಿ 250-300 ಒಂದು ಗಿಡದಲ್ಲಿ ತೆಂಗಿನಕಾಯಿಯಷ್ಟು ತಗೊಳ್ಳೋದಿಲ್ಲ, ಉತ್ತಮ ದರ್ಜೆಯ ಇಳುವರಿ ಬರ್ತಾ ಇದೆ. ಈ ರೀತಿಯಲ್ಲಿ ಸಾಕಷ್ಟು ರೈತರು ಇದನ್ನು ಅನುಕೂಲ ಪಡ್ತಾ ಇದ್ದಾರೆ. ಅಡಿಕೆ, ಬಾಳೆ ಪ್ರತಿಯೊಂದು ಬೆಳೆಯಲು ರಾಗಿಯಿಂದ ಹಿಡಿದು ತೆಂಗಿನ ಇದು ಉಪಯೋಗಕ್ಕೆ ಬರುವಂಥದ್ದು ಯಂತ್ರನ ನಾನು ಆವಿಷ್ಕಾರ ಮಾಡಿ ರೈತರ ಬಳಕೆಗೆ ನಾನು ಕಲ್ಪಿಸಿದ್ದೀನಿ. ಇನ್ನೊಂದು ಮಹತ್ತರವಾದ ಒಂದು ಕೆಲಸ ಅಂದರೆ ಇದು ಸಾವಯವ ಉಳುಮೆ ಮಾಡೋದ್ರಿಂದ ಈಗ ರಾಸಾಯನಿಕ ಕೃಷಿಯಿಂದ ಸಾವಯವ ಉಳುಮೆಗೆ ನಾವು ಚೇಂಜ್ ಮಾಡ್ಕೋಬೇಕಾದ್ರೆ ಸುಮಾರು 4 ವರ್ಷ 5 ವರ್ಷ ನಾವು ಗ್ಯಾಪ್ ಕೊಡಬೇಕಾಗ್ತದೆ. ಯಾಕೆಂದ್ರೆ ಎಲ್ಲ ಹೇಳ್ತಾರೆ ಆ ಮಣ್ಣಲ್ಲಿ ರೆಸಿಡ್ಯೂ ಇದೆ, ಆ ಮಣ್ಣಲ್ಲಿ ವಿಷ ಇರುತ್ತದೆ ಅಂತೇಳಿ. ಅದೆಲ್ಲ ಕ್ಲೀನ್ ಆಗೋ ತನಕನೂ ನಾವು ರಾಸಾಯನಿಕ ಇದು ಆರ್ಗ್ಯಾನಿಕ್ ಫಾರ್ಮಿಂಗ್ ಮಾಡ್ಲಿಕ್ಕೆ ಆಗಲ್ಲ ಅಂತೇಳಿ. ಸೊ ಇದನ್ನ ನಾನೇನು ಮಾಡ್ತಾ ಇದ್ದೀನಿ ಅಂದರೆ ಈ ಯಂತ್ರದ ಸಹಾಯದಿಂದ ಇದು ಕೆಮಿಕಲ್ ಫಾರ್ಮಿಂಗ್ ಇಂದ ಆರ್ಗ್ಯಾನಿಕ್ ಫಾರ್ಮಿಂಗಿಗೆ ಯಾವುದೇ ಬ್ರೇಕ್ ಇಲ್ಲದರನೆ, ಒಂದು ದಿವಸ ಕೂಡ ಬ್ರೇಕ್ ಇಲ್ದರನೆ ನಾವು ಕನ್ವರ್ಟ್ ಮಾಡುವಂಥ ವ್ಯವಸ್ಥೆನ ಇದು ಆಗಿದೆ. ಯಾಕೆ ಅಂತಂದ್ರೆ ನಾವು ಸಾವಯವ ಉಳುಮೆ ಮಾಡೋದ್ರಿಂದ ಹೆಚ್ಚಿನ ಮಳೆ ನೀರಲ್ಲಿರ್ತಕ್ಕಂಥ 54 ಹೆಚ್ಚಿನ ಪ್ರಮಾಣವಾದ ಪೋಷಕಾಂಶಗಳು ಭೂಮಿಯಲ್ಲಿ ಇಂಗಿದ್ದಾನೆ, ಭೂಮಿ ಫಲವತ್ತೆ ಆಗುತ್ತೆ. ಮತ್ತೆ ಭೂಮಿಯಲ್ಲಿರ್ತಕ್ಕಂಥ ರೆಸಿಡ್ಯೂ ಏನು ವಿಷ ಇದೆಲ್ಲ ಇದೆ, ಅದೆಲ್ಲನೂ ಭೂಮಿ ಅಂತರ್ಜಲಕ್ಕೆ ಹೋಗಿದ್ದಾನೆ, ಅಂತರ್ಜಲದಲ್ಲಿ ಹೋಗಿದ್ದಾನೆ. ಫ್ರೆಶ್ ಆದ ಭೂಮಿ ಅಂದ್ರೆ ತುಂಬಾ ಉತ್ಕೃಷ್ಟವಾದ ಭೂಮಿ ನಮಗೆ ಲಭಿಸ್ತದೆ. ಯಾಕೆಂದ್ರೆ ನಮ್ಮೆಲ್ಲರ ಆರೋಗ್ಯ ಇರೋದು ಮಣ್ಣಿನ ಆರೋಗ್ಯದಲ್ಲಿ. ಮಣ್ಣಿನ ಆರೋಗ್ಯ ನಾವು ಸುಧಾರಣೆ ಮಾಡಿದಾಗ ನಮ್ಮ ಆರೋಗ್ಯ ಖಂಡಿತವಾಗ್ಲೂ ಇದಾಗುತ್ತೆ. ನಮ್ಮ ಮಣ್ಣಿನ ಸುಧಾರಣೆ ಆಗ್ಬೇಕಾದ್ರೆ ಸಾವಯವ ಉಳುಮೆ ಅತ್ಯಂತ ಅವಶ್ಯಕತೆ. ಆಮೇಲೆ ಇದನ್ನ ಟ್ರ್ಯಾಕ್ಟರ್ಗೂ ಅಳವಡಿಸೋದು ವ್ಯವಸ್ಥೆ ಮಾಡ್ತಾ ಇದ್ದೀನಿ. ನನಗೆ ಫೈನಾನ್ಷಿಯಲ್ ಇದರಿಂದ ಇದನ್ನೇ 35 ವರ್ಷಗಳ ಸುದೀರ್ಘ ಒಂದು ಸಂಶೋಧನೆಯಿಂದ ನಾವು ಅಷ್ಟೊಂದು ಫೈನಾನ್ಷಿಯಲಿ ಅಷ್ಟು ಚೆಂದ ಇಲ್ಲ. ಫೈನಾನ್ಷಿಯಲ್ ಇದ್ರೆ ಇನ್ನೂ ಬೇಕಾದ ಸಂಶೋಧನೆಗಳು ನಾವು ಮಾಡ್ಬೋದು. ಇಷ್ಟು ಹೇಳಿ ನನ್ನ ಒಂದು ಮಾತು.